ಹ್ಞೂ ಸಾವಿತ್ರಕ್ಕ, ನೀನು ಮನೆ ಕಡೆಗೆ ಬರ್ನೇ ಇಲ್ವಲ್ಲವ? ಅಯ್ಯ, ನೆನೆ ಬಂದಿದ್ನಲ್ಲಕ್ಕ ನೆನೆ ಬೆಳಿಗ್ಗೆ, ಏನು ಗರಿ ಗಿರಿ ಎಲ್ಲ ಒಣಗಾಕಂಗೆ ಕೂತಿದ್ಯೆ? ಅಯ್ಯೋ ಏನತ್ತಾಗ ಏನು ಎಣ್ಣೆ ಮನೆಯಿಂದ ಮಳೆ ಇಟ್ಕೊಂಡಂಗೆ ಇಳ್ಕೊಂಡಿತ್ತಲ್ಲ, ಈಗ ಒಂಚೂರು ಒಳುವಾಗಿತ್ತಲ್ಲ ಬಿಸಿಲಾಗಿತ್ತಲ್ಲ ಅನ್ಕೊಂಡು ಒಣಗಾಕ್ತೆ ಕನಕ. ನೀರಲ್ಲೇ ಒಲೆಗೆ ಸೌದೆನೇ ಇಲ್ಲ. ಅದಕ್ಕೆ ಹಂಗಂತಿಲ್ಲ ನಿಂಗೆ ಯಾಕೋ ಬರ್ನೇ ಇಲ್ವಲ್ಲ ಸಾವಿತ್ರಕ್ಕ ಅಂತ. ಓ ಬರೋದ ಅನ್ಕೊಂಡೆ, ಹೊಸಿ ಸೌದೆ ಒಣಗಿಸ್ಬಿಟ್ಟು ಒಳಗೆ ಹಾಕ್ಬಿಟ್ಟು ಹೋಗೋದ ಅನ್ಕೊಂಡು ಸುಮ್ಮನೆ ಅದೇ ಕನಕ. ಹ್ಞೂ ಇನ್ನೇನಕ್ಕ, ಇನ್ನೇನು ಅಡುಗೆ? ಅಡುಗೆ ಹಿತ್ಲಲ್ಲಿ ಒಂದು ಸುಂಡೆಕಾಯಿ ಗಿಡ ಇತ್ತು, ಅವು ಕಾಯಿ ಬಿಟ್ಟಿದ್ದು. ಒಂದಿಷ್ಟ ಸುಂಡೆಕಾಯಿ ಕುಯ್ಕೊಂಡು ಗೆಚ್ಕೊಂಡು ತೊಳ್ಕೊಂಡು ಬೇಳೆಕಾಳು ಕುಟ್ಟ ಹಾಕ್ಬಿಟ್ಟು ಮಾಡಿದ ಸಾರ. ಏನು ಹುಸಿ ಚೆನ್ನಾಗಿತ್ತಿಲ್ಲ ಕನಕ, ಕಲ್ಲಗ್ರಣೆ ಕೊಟ್ಟಿದ್ದೆ, ಏನು ಅಷ್ಟು ಚಂದನಾಗಿತ್ತು. ಅವ್ನು ಮುದ್ದೆ ಹಿಟ್ಟು ಮಾಡ್ಕೊಂಡು ಉಂಡ್ಬಿಟ್ಟು ಅವ್ನು ಪಾವು ಅಕ್ಕಿ ಹಾಕಿ ಮುಳುಗ್ದೆ. ಇರಲಿ ಅವನೇನೋ ಬಂದ್ಗಿಂದನು ಅಂದ್ಬಿಟ್ಟು. ಇಲ್ಲ ಅಂತಿದ್ದಲ್ಲ, ಬಂದಿಲ್ಲ ಅದೆಲ್ಲ ಹೋಗೋಣ ಮೂರ್ನಾಲ್ಕು ದಿವಸದಿಂದ ಪತ್ತೆನೇ ಇಲ್ಲ ಅಂತ. ಅಯ್ಯೋ ಪತ್ತೆನೇ ಇಲ್ಲ ಕಣಮ್ಮ, ಮೂರ್ನಾಲ್ಕು ದಿವಸ ಪತ್ತೆನೇ ಇಲ್ಲ. ಏನು ಮಾಡಿ ಇದ್ದಕ್ಕಿದ್ದಂಗೆ ಬಂದ್ಬಿಡದಯ್ಯ. ಬಂದ್ಬಿಟ್ಟು ಊಟ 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 ಅಂತ ಬುಡ್ಕತಾನೆ. ಅದಕ್ಕೆ ತಡಿಲಿ ಅತ್ತಾಗೆ ಒಂದು ಪಾವು ಅಕ್ಕಿ ಹಾಕಿ ಮಾಡ್ಬಿಡೋದು ಅಂದ್ಬಿಟ್ಟು ಹಾಕಿ ಮಾಡಿದೆ. ಸಾರಿತ್ತಲ್ಲ, ಬಂದರೆ ಈಗ ಕೊಡೋದು ಬರ್ದವ್ರು ಸಂದಿಕ್ ನನ್ಗೆ ಅದೇ ಆಯ್ತದೆ ಅನ್ಕೊಂಡು ಅಕ್ಕಿ ಹಾಕಿ ಮಾಡಿದೆ ಕನಕ. ಸುಂಡೆಕಾಯಿ ಸಾರು ಹುಸಿ ಚೆನ್ನಾಗಿಲ್ಲ, ಬಾ ಊಟ ಮಾಡ್ಬೇಕಾ. ಅಯ್ಯೋ ಊಟ ಮಾಡ್ಕೊಂಡು ಬಂದೆ, ಅವಳು ಸಿ ರಾಗಿ ಮಾಡ್ಕೊಡ್ತಿದ್ಲು ನಿಂಗೆ. ನಾನು ಕುಂತಿದ್ನಲ್ಲ ತಡಿ ಯಾಕೋ ಸಾವಿತ್ರಕ್ಕ ಬರ್ನಿಲ್ಲ ಅನ್ಕೊಂಡು ಬತ್ತೀನಿ ತಾಂಡೆ ಮಗ ಅನ್ಕೊಂಡು ಉಂಡ್ಬಿಟ್ಟು ಎರಡ್ಕೆ ಹಾಕೊಂಡು ಬಂದೆ ತಿರ್ಗಾಡ್ಕೊಂಡು. ಅವನು ಬಂದ್ರೆ ಸುಮ್ಕಿರು ಕೂತ್ಕಕ್ಕ, ಒಂಚೂರು ಕಾಪಿನಾರು ಮಾಡ್ತೀನಿ. ಬೇಡ ಬೇಡಕ್ಕ ಸುಮ್ಕಿರವ ಬೇಡಕ್ಕನ. ಈ ನನ್ನ ಮಗ ಯಾಕ ಕಣೆ ಮೂರ್ನಾಲ್ಕು ದಿವಸದಿಂದ ಪತ್ತೆನೇ ಇಲ್ಲ ಕನಕ, ಮೂರು ದಿವಸ ಆಯ್ತು ಹೋಗಿ. ಅವತ್ತಿಗೆ ನಾಲ್ಕು ದಿವಸದಲ್ಲಿ ಒಂದು ನೂರು ರೂಪಾಯಿ ಕಾಸು ಕೊಡವ ಅಂದ. ಆಮೇಲೆ ನೀ ಹೇಳಿದ್ನಲ್ಲ ನಿನಗೆ ಹೆಣ್ಣು ನೋಡೋಕೆ ಹೋಗೋದ ಬಾ ಹೆಣ್ಣು ನೋಡಕ್ಕೆ ಅಂತ ಅಂತಿದ್ದ ಅಂತ. ಆಗ ಎಂತ ಹೆಣ್ಣು ನೋಡಕ್ಕೆ ಹೋದಾರಲ್ಲ ನಿಂಗೆ ಗೊತ್ತಾಯ್ತಲ್ಲ, ನಿನಗೆ ಬುದ್ಧಿಲ್ವ ನಿನಗೆ ಅನ್ಕೊಂಡು ನಾನು ಹೋಗುದ್ನ. ಹ್ಞೂ ನೀನು ಎಷ್ಟಾದ್ರೂ ಮಗನ ಭಾಳ ಸರಿಯಾಗಿ ಏನಕ್ಕೆ ಹಾಕೋದು ಬಿಡವ ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬಂದ. ಇಷ್ಟೆಲ್ಲ ಆಗಕ್ಕೆ ನೀನೇ ಕಾರಣ, ನಿನ್ನಿಂದ ನೀ ಅಂತನಲ್ಲ. ನಾನು ಏನಕ್ಕ ಮಾಡಿದನು, ನಾನು ಏನು ಮಾಡಿದನು ಹೇಳು. ಈಗ ಅವನ ಸಾಲ ಸೂಲ ಮಾಡ್ಕೊಂಡು ನೀವು ಮನೆ ರೆಡಿ ಮಾಡ್ಸ್ಕೊಂಡ್ರಪ್ಪ ಅಂತ ನಾನು ಹೇಳ್ಕೊಟ್ಟಿದ್ದಾನ ತಾಯಕ. ಹಿಂಗೆ ಮಾತಾಡಿ ನಮ್ಮ ಮನ್ಸಿಗೆ ನೋವು ಮಾಡ್ತಾರಲ್ಲ ಯಾಕಕ್ಕ ಹಿಂಗೆ? ಅದೊಳೆ ಸರಿ ಕನಕ, ಅದೊಳೆ ಸರಿ ಬಿಡು, ಅವನು ನಿನ್ನ ಮಗಂದೊಳೆ ಸರಿ ಅಲ್ಲ ಕನಕ. ಅವ್ರನ್ನ ಯಾರು ಮಾಡ್ಕೊಳಕ್ಕೆ ಹೇಳ್ದವ್ರು ಸಾಲ ಸೋಲವ? ಅಯ್ಯೋ ಸುಮ್ಮನೆ ಅಂತಾರೆ, ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ. ಅವನು ಹಿಂಗಂದ್ರೆ ಆಸ್ತಿ ಗಿಸ್ತಿ ಬರ್ಕೊಟ್ಟಾಳೇನೋ, ಸಾಲ ತೀರ್ಸಕ್ಕೆ ದುಡ್ಡು ಕಾಸು ಕೊಟ್ಟಾಳೇನೋ ಅಂದ್ಬಿಟ್ಟಂಗೆ ಆಡ್ತಾನೆ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ. ಉಳಿಸ್ಕೊಂಡ್ರೆ ಉಳಿಸ್ಕೊಳ್ಳಿ, ಬಿಟ್ರು ಬಿಡ್ಲಿ. ಅದೇನು ಕೊಟ್ಟುಡಕತ್ತಾಗ ಅವ್ನ ಪಾಲನ ಆಸ್ತಿಯ ಏನಾರು ಮಾಡ್ಕೊಳ್ಳಿ. ಅದು ಯಾಕೆ ಅವಳಂತಾವ್ ಇವಳಂತಾವ್ ಸುತ್ಕೊಂಡು ಅವ ಹೆಣ್ಣು ಬಾಳ್ನ ಮುರ್ಕೊಂಡು ನೀನು ಸ್ವಾಸಕ್ತಾನೆ ಬುದ್ಧಿ ಬೇಡವಾ? ಹಾಂ ಎಲ್ಲೆಲ್ಲೋ ಹೋಗಿ ಯಾತಕ್ಕೆ ಹೋಗಿದಾರೋ ಏನೋ. ಹೊಸಿ ದಿವಸ ಎಸದಿ ಮನಿದ್ರಂತೆ. ಅಲ್ಲಿಂದ ಅದೇನು ಜಗಳ ಮಾಡ್ಕೊಂಡ್ರ ಕಣೆ, ಏನೋ ಹೋಗಿದಾರಂತಲ್ಲ ಅಲ್ಲಿ ಇಲ್ವಂತಲ್ಲ ಪದ್ಮಂಗ ಅಂತಿದ್ಲು. ಇಲ್ವಂತ ಕನಕ ಅಲ್ಲಿ ಹೋಗಿದಾರಂತ ಯಾವ ಊರು ಸುತ್ತಾ ಇದ್ದಾಳೋ ಹೆಣ್ಣು ಕರ್ಕೊಂಡು. ಅಯ್ಯ ಅವ ಅವಳಗಾರ ಬುದ್ಧಿ ಇದಾವೆ ಹೆಣ್ಗೆ, ಇಷ್ಟಕ್ಕೆಲ್ಲ ಕಾರಣ ಅವಳೇ ಚಿನ್ನು. ಸಾಮಾನ್ಯ ಮಿಟ್ಕುರಿ ಅನ್ಕೋಬೇಡ ಅವಳನ್ನ, ಎಂತ ಬುದ್ಧಿ ಕಲ್ತಾಳೆ ಗೊತ್ತಾ? ಕಲೀಲಿ ಕಲೀಲಿ, ಅವ್ರಿಗೆ ಒಳ್ಳೇದಲ್ವಕ್ಕ ತಾಯಕ, ಕಲ್ತ್ರು ಅದು ಅವ್ರಿಗೆ ಒಳ್ಳೇದು. ಸುಮ್ಮನೆ ಯಾಕೆ ಬರೀ ಮಾತಾಡಬೇಕು? ಅದಕ್ಕೆ ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ಏನಪ್ಪ ಅಂದರೆ ಬಂದು ಊಟ ಊಟ ಅಂದಾಗ ನನಗೆ ಕಳ್ಳು ಸುರ್ಕೊಂತಬೇಕ. ಅಯ್ಯೋ ಇನ್ನೇನು ಮಾಡೋದು, ಮಕ್ಕಳು ಹಸ್ಕೊಂಡಿದ್ದಾಗ ನಾ ತಾಯ್ದಿರ್ಗೆ ಸಂಕಟ ಆಗಕ್ಕಿಲ್ವ? ಅಲ್ಲಿ ಮುಂಡೆ ಮಗ ಏನು ಉಣ್ಬಾರ್ದು ಉಣ್ಕೊಳಕಿಲ್ಲ, ಉಣ್ಕೊಳ್ಳಿ ಅಂದ್ಬಿಟ್ಟು ಬಂದಾಗ ಹೊಟ್ಟೆ ಸೇದಾಗ ಇಕ್ತೀನಿ ಕನಕ. ಓಹೋ ಅವನು ನೆನ್ಸ್ಕೊಳ್ಳಿ ಬಿಡ್ಲಿ, ಆ ನನ್ನ ಮಗ ನೆನ್ಸ್ಕೊಳಕಿಲ್ಲ. ಇಷ್ಟಕ್ಕೆಲ್ಲ ನೀನೇ ಕಾರಣ, ಇಷ್ಟಕ್ಕೆಲ್ಲ ನೀನೇ ಕಾರಣ. ಕುಡಿದ್ಬಿಟ್ಟು ಏನು ಕುಣಿತಿದ್ದ. ಹೋಗ ನಾನು ಹಾಡ್ಕೊಳ್ಳೆ, ನಾನೇನು ನಿನಗೆ ನೀನು ಋಣ ತಿಂದಿಲ್ಲ, ನಿಮ್ಮ ತಾವೇನು ತರ್ಸ್ಕೊಂಡು ತಿಂದಿಲ್ಲ ನಾನು, ಯಾಕೆ ಹಿಂಗೆ ಮಾತಾಡಿಗೆ ನೀನು, ಬರ್ಲ ನೋಡ್ತೀನಿ ಅಂತ ಉಗ್ದೆ. ಎಷ್ಟು ಉಗಿದ್ರುವೆ ಈಗ ಮಾತಾಡ್ತಾನೆ ನಂಗೆ ಬಂದೆ ಅವ್ವ ಅಂತಾನೆ. ಅವ್ವ ಅದನ್ನು ಕೊಡವ ಇದನ್ನು ಕೊಡವ, ಕಾಪಿ ಕಾಸು ಕೊಡವ, ಊಟ ಕೊಡವ ಅಂತಾನೆ. ನಾನು ಬೈಬಾರ್ದು ಮಾತೆಲ್ಲ ಬೋದೆ ಕನಕ. ಮಾತಾಡ್ದಂಗೆ ಅಲ್ಲಿ ಹೋಗಿ ಹುಡಿಕೊಂಡು ಕರ್ಕ ಬರಲಿ ಅವ್ನು ಇರ್ತೀಯ, ಅವ್ನ ಮನ್ಕಾಲ ಕಟ್ಕೊಳ್ಳಿ ಅವರು ಅಂತ ನಾನು ಎಷ್ಟು ಹೇಳಿದ್ರು ಹೋಗ್ನೇವಲ್ಲ ಕನಕ, ಅವಳು ಬೇರೆ ಹುಡ್ಕಕ್ಕೆ ಹೋಗೋಣ, ನಾನು ಬೇರೆ ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅನ್ಕೊಂಡು ಕುಂತಿದ್ದೆ. ಮದುವೆನಾರು ಆಗು ಮುಂಜಿನಾರು ಆಗು ನನಗೆ ಯಾಕಪ್ಪ ಏನು ನಿನ್ನು ಈಗ ಈ ಉಳಿಕ ಹಿರಿ ಸೊಸೆ ಕೈಲಿ ಮಾಡಿಸ್ಕೊಂಡಾಯ್ತು, ಇನ್ನು ಕಿರಿ ಸೊಸೆ ಕೈಲಿ ಮಾತಾ ಮಾಡಿಸ್ಕೊಳ್ಳೋದು ಒಂದೇ ಬಾಕಿ. ಓಲ ಬಾಯಿ ಮುಚ್ಕೊಂಡು ಅಂದ್ಬಿಟ್ಟು ಹಂಗೆ ಬೋದಿ ಆಡ್ದೆ. ಆವತ್ತಿನ ಮೂರು ದಿವಸ ಪತ್ತಿಲ್ಲ, ಅದೆಲ್ಲೋಗಿದ್ದಾನೆ ಯಾತಕ್ಕೆ ಹೋಗಿದ್ದಾನೋ ಗೊತ್ತಿಲ್ಲ. ಒಟ್ಟಿಗೆ ಬಂದರು ಬರಲಿ ಬತ್ತಾನೆ ಹತ್ತಿ ತಿನ್ ಸುತ್ಕೊಂಡು ಅಂದ್ಕೊಂಡು ಒಂದು ಪಾವು ಅಕ್ಕಿಯ ಒಲೆ ಮೇಲೆ ಮಡ್ಗೀನಿ, ಅಕ್ಕಿ ಕೂಗ್ಸ್ಬಿಟ್ಟು ಮಡ್ಗೀನಿ. ಬಂದರೆ ಈಗ ಕೊಡ್ತೀನಿ, ಬರ್ನಿಲ್ವಾ ನಾನೇ ಉಣ್ತೀನಿ, ಇನ್ನೇನು ಮಾಡೋಣಕ್ಕ? ಆಯ್ತದ ಹಾಕಕ್ಕ, ಆಯ್ತದೆ ಬಿಡು, ಇನ್ನೇನು ಮಾಡಿಯೇ. ಬಂದು ಬಾಯ್ ಬಿಟ್ಟು ಕೇಳಿದಾಗ ಜೀವ ಹೆಂಗಿಲ್ದ ನಿನಗೆ? ಬುದ್ಧಿ ತಿಳ್ಕೊಬೇಕು ಅವುವೇ. ಬುದ್ಧಿಯ ಎಲ್ಲಕ್ಕೂ ಬುದ್ಧಿ ಇದೆ, ಅದಕ್ಕಿಲ್ವಕ ಅಂತ ದುರ್ಬುದ್ಧಿ ದುರ್ಬುದ್ಧಿ ಕಲ್ತ್ಕೊಂಡು ಅವ್ರಿಗೆ ಒಳ್ಳೇದು, ಏನು ನಮಗೇನು. ಇನ್ನೇನು ಅಕ್ಕ ಜಯಣ್ಣ ಗೇಣ ಬಂದಿತ್ತಾ? ಇಲ್ಲ ಕಣವ, ಆಗ ಬಂದಿದ್ದಲ್ಲ ಸತ್ರಕ್ಕ, ಅದಕ್ಕೆ ನಿನ್ಗೆ ಗೊತ್ತಿಲ್ವಾ? ಅದೇ ಆಗಲೇ ಯಾವಾಗ ಈಗ ಹೊಸ ದಿವಸದಲ್ಲಿ ಬಂದಿತ್ತಲ್ಲಕ್ಕ, ಅದೇ ಹಿಂಗೆ ಮಾತಾಡ್ಸ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಬಂದಿತ್ತಿಲ್ವಾ? ಅದೇನೋ ಕೇಸ್ ಹಾಕ್ತೀನಿ ಅಂತ ಅವಳೆ ಹೊಸಿ ನೋಡ್ಕೊಳ್ಳೋದೇನು ಹುಷಾರು ಅಂತ ಏನೋ ಹೇಳಕ್ ಬಂದಿತ್ತಿಲ್ವಕ್ಕ, ಆಗ ಬಂದಿದ್ದು ಈಗ ಎಲ್ಲಿ ಬಂದಿದ್ದು? ಎಣ್ಣೆ ಅಕ್ಕ ನಮ್ಮ ಪದ್ಮ ಫೋನ್ ಮಾಡಿದ್ಲು, ನಿಮ್ಮ ಬಾಯ್ಲೇ ಇರಲಿ ನೀನು ಹೇಳಕ್ ಹೋಗ್ಬೇಡ ನೀನು, ಸರಿಯಾ? ಹೇಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ, ಹೇಳಕ್ಕಿಲ್ಲ ಕಣ ಹೋಗು, ನಾನು ಯಾಕೆ ಹೇಳಕ್ ಹೋದ ಹೇಳ್ ಸಾವಿತ್ರಕ್ಕ. ಅಯ್ಯೋ ಏನೂ ಇಲ್ಲಕ್ಕ, ಜಯಣ್ಣ ಆಲೇ ಹತ್ತು ಹನ್ನೆರಡು ದಿವಸ ಆಗಿದಂತೆ ಕನಕ, ಎಲ್ಲೋ ಹೋಗ್ಬಿಟ್ಟು ಪತ್ತೆನೇ ಇಲ್ವಂತೆ. ಆ ಇದೇನು ಸಾವಿತ್ರಕ್ಕ ಎಲ್ಲೋಗಿದ್ದಾನಂತೆ? ಅಯ್ಯೋ ಅದು ಎಲ್ಲೋಗಿದ್ದಾನ ಗೊತ್ತಿಲ್ಲಕ್ಕ, ನೆನ್ನೆ ಪದ್ಮ ಫೋನ್ ಮಾಡಿದ್ಲು. ಅದೇ ಅವತ್ತು ಸುಬ್ಬ ಕೆಂಪಿ ಎಲ್ಲ ಹೋಗಿತ್ತಿಲ್ವಾ ನೋಟಿಸ್ ಬಂದಿದ್ಕೆ ಹೋಗಿ ಎಲ್ಲ ನುಣ್ಗೆ ನೀನೇ ಬರ್ಸ್ಕೊ, ಯಾಕೆ ನೋಟಿಸ್ ಕಳ್ಸಿದೀಯೇ, ನಾವು ಕೊಡಕ್ಕಿಲ್ಲ ಅಂದಿಲ್ವಾ, ಕೇಳಿದ್ರು ನುಣ್ಗೆ ಕೊಡ್ತೀವಿ ಅಂದ್ಬಿಟ್ಟೆಲ್ಲ ಮಾತಾಡಕ್ಕೆ ಅಂತ ಹೋಗಿದ್ರಂತಲ್ಲ. ಹೋದಾಗ ಇವ್ನು ಜಯಣ್ಣ ಇದ್ನಂತೆ. ಅವ್ರು ಯಾವಾಗ ಎಲ್ಲ ರೆಡಿ ಮಾಡಿಸ್ಕೊತೀವಿ, ಆಧಾರ್ ಕಾರ್ಡ್ ಕಳಿಸು ಹಂಗೆ ಹಿಂಗೆ ಅಂದ್ಬಿಟ್ಟು ಬಂದ್ಬಿಟ್ರಂತಲ್ಲ. ಬಂದ ಮೇಲೆ ಗಂಡಂಗೆ ಹೇಳ್ತೀವಿ ಜಗಳ ಹತ್ಕೊಂಡು, ನೀನು ಈ ಕೆಲಸ ಮಾಡಿದ್ದೆ ಸರಿಯಾ ನೀನು, ಅದು ಹೆಂಗೆ ಕಳಿಸ್ದೆ ಅಂದ್ಕೊಂಡು ಹಂಗೆ ಸಣ್ಣ ಪುಟ್ಟದ ಹಾಕೊಂಡು ಹೋದವನು ಇನ್ನು ತಿರುಗಿ ಬಂದಿಲ್ವಂತೆ ಕನಕ ಜಯಣ್ಣ. ಆಗ ಇವಳು ತಗ ಬಂದಿದ್ರಂತೆ, ನಿನ್ನ ಗಂಡ ಎಲ್ಲ ನೋಡಿದ ಕೇಳವ, ಅಲ್ಲಿ ಹನ್ನೆರಡು ದಿವಸ ಆಯ್ತು ಹೋಗಿ ಅಂತ ಅಂದಿದ್ಕೆ ಇವಳು ಹಂಗೆ ಅನ್ಲಂತೆ, ಅಲ್ಲ ಕನಕ ಅವತ್ತಿಂದ ಇತ್ಕೊಂಡು ಇವತ್ತು ಬಂದಿದೆಯಲ್ಲ, ಬಂದಿಲ್ಲ ಕನಕ ಇತ್ತಾಗ ನಮ್ಮ ಮನೆ ದಿಕ್ಕು ನೋಡಿಲ್ಲ, ಅವ್ರು ಬರ್ಲಿರು ಕೇಳುವೆ ಅಂತ ಅಂದ್ಲಂತೆ. ನಮ್ಮ ಪದ್ಮನ್ ಗಂಡ ಅವತ್ತು ಲೇಟಾಗಿ ಬತ್ತಂತೆ. ಬಂದಾಗ ಅಷ್ಟೊತ್ತಿಗೆ ಇವಳು ದೀಪ ಹಚ್ಬೇಕು ಅಂತ ಹೊಂಟೋದ್ಲಂತೆ ಅವತ್ತಿಂದವ. ಇನ್ನು ತಿರುಗಿ ನೋಡಿಲ್ವಂತೆ ಬಂದಿಲ್ವಂತೆ. ಹಿಂಗೆ ಆ ವಿಷಯವ ನಾನು ಕುಟೆ ಅವಳು ಹೇಳ್ಬೇಡ ಅಂತ ಅಂದಿದ್ಲಂತೆ. ಸಾವಿತ್ರಮ್ಮನ ಕೇಳ್ಕೊ, ಸಾವಿತ್ರಮ್ಮನ ಅಲ್ಲಿ ಹೇಳ್ಬೇಡ ಅಂತ ಹೇಳು ಅಂತ. ಅದಕ್ಕೆ ನಾನು ಏನು ಹೇಳಲಿಲ್ಲ ಕನಕ, ಇಲ್ಲಾಂದ್ರೆ ಹೇಳೋದು ನಾನು ಅವಳೆ ಹೆಂಗೆ ಅಂದವಳಲ್ಲ ಅದು ಯಾಕೆ ಬೇಕು, ಆಮೇಲೆ ನಿಂಗೆ ಹಾಕೊಂಡು ಬಾಯಿ ಸುಮ್ಕಿರಕ್ಕಿಲ್ಲ, ಅದು ಇದು ಇದು ಅದು ಅಂತ ಮಾತಾಡೋದು ಬೀದಿ ನಿಂತ್ಕೊಂಡು ಅಕ್ಕಪಕ್ಕದವರೆಲ್ಲ ಪರಿಚಯ ಮಾಡ್ಕೊಂಡವಳು ಅವಳು. ಇಲ್ಲಿಂದಲೇ ಫೋನ್ಗಳು ಹೋಯ್ತವೆ, ಇಲ್ಲಿ ಏನೇನು ಮಾತಾಡ್ಕತ್ತಾರೆ ಕತೆ ಹೇಳ್ಕತ್ತಾರೆ ಎಲ್ಲ ನಡಿಪತ್ತು ಅಲ್ಲಿಗೆ ಹೋಯ್ತವೆ, ಅದೇ ಹಾಕ್ಬೇಕು ಅಂದ್ಬಿಟ್ಟು ನಾನು ಏನು ಹೇಳಿಲ್ಲ, ನಿಂಗೆ ಹಾಕೊಂಡು ಬಾಯಿ ಸರಿಲ್ಲ ಅಂದ್ಬಿಟ್ಟು ಯಾಕೋ ಜೀವ ತಡಿನಿಲ್ಲ. ಅದಕ್ಕೆ ನಿನ್ ಕುಟಿ ಹೇಳ್ಬೇಕಂತ ಆಯ್ಕ ನೋಡಕ್ಕ ನೋಡು ಹಿಂಗೆ ಮಾಡ್ಕೊಂಡ್ಲಲ್ಲ ಚಂದವ ಯಸದಿ. ಹಾಂ ಏನು ಕಮ್ಮಿ ಮಾಡಿದ್ನಕ್ಕ ನನ್ನ ಮಗನು ಸಾಸುವೆ, ಏನು ಕಮ್ಮಿ ಮಾಡಿದ್ರು ಇವಳಿಗೆ? ಹಾಂ ಅವಳ ಕೈ ಅವಳ ಬಾಯಿ, ಹಬ್ಬಗಳಿಗೆ ಸೀರೆ ತಂದರೆ ಮೊದಲು ಅವಳನ್ನ ಎತ್ಕೊ ಯಾವ್ದು ಬೇಕು ನಿನಗೆ ಏನಾರು. ಹಾಂ ಅವಳು ಯಾವಾಗ ಸೀರೆ ತಗೊಂಡ್ರುವೆ ಅಯ್ಯೋ ಯಸದಿ ಒಂದು ತಗೋತೀನಿ ಅಂತ ತಗೊಳ್ಳಳು. ಅವಳೇನೋ ಅದಕ್ಕೆ ತರಬೇಕು ಅಂತ ಎಷ್ಟು ಸೀರೆ ತಂದು ಉಡ್ಸಿದಾಳು ಅವಳು. ಅದಕ್ಕೆ ಸೀರೆ ತರಬೇಕಾಗಿರೋದನ್ನ ಅವಳು ತರ್ನಿಲ್ಲ ಅವಳು. ಹಾಂ ಅವಳು ಏನವ ತಂದು ಮಾಡಿ ಮಟ್ಟಿ ಸಾಕಾಗಿದ್ಲು.
ಇವಳಿಗೆ ಅವಳಿಗೆ ಬೇರೆ ಅವತ್ತು ಸಾಲ ಸೋಲ ಮಾಡಿ ನನ್ನ ಮಗ ಮದುವೆ ಮಾಡ್ದೆ ಸುಬ್ಬ. ಯಾರಕ್ಕ ಮಾಡ್ತಿದ್ದರು, ಯಾರು ಮಾಡ್ತಿದ್ರು? ಏನಾರ ಅಪ್ಪ ಏನು ಊರಲ್ಲಿ ಇದ್ನ ಮದುವೆ ಮಾಡೋಕ್ಕೆ? ಮಾತಾಡ್ತಾಳ ಬರ್ಲಿ ಸುಮ್ಕಿರು, ಇಳಿಸ್ತೀನಿ ಸರಿಯಾಗಿ ಮರುವದಿಯೇ, ಇಳಿಸ್ತೀನಿ ಸುಮ್ಕಿರಕ. ಅಯ್ಯೋ ಬುಡಕ, ನಾನು ಒಪ್ಪಕ್ಕಿಲ್ಲ ಕನಕ. ನಿಜಕ್ಕೂ ನನಗೆ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಯಸೋದಿ ಯಾಕೆ ಹಿಂಗೆ ಕಲ್ತ್ಕೊಂಡ್ಲು? ಅಪ್ಪನ ಮನೆ ಅಂದರೆ ಅಷ್ಟು ಆಸೆ ಮಾಡೋಳು ಕನಕ, ಹೊಸಿ ಆಸೆ ಮಾಡ್ತಿದ್ಲ. ಅವ್ರು ನಾನು ಹೋದಾಗ್ಲೂ ಹೆಂಗಿದರು ಅವ್ರು ಹೆಂಗಿದರು ಇವ್ರು ಹೆಂಗಿದರು ಅವ್ರು ಹೆಂಗಿದರು ಅಪ್ಪ ಹೆಂಗಿದರು ಅದಕ್ಕೆ ಹೆಂಗಿರೋದು ಹೊಸಿ ವಿಚಾರಿಸ್ತಿದ್ದಿಲ್ಲ ಕನಕ. ಕುಂತ್ಕ ಮಾತಾಡ್ಬಿಡೋಳು ಅಷ್ಟು ಚೆನ್ನಾಗಿ, ಅಷ್ಟು ಬಾಯಿ ತುಂಬ ಮಾತಾಡ್ತಿದ್ದಳು. ಈಗ ಹೋದ್ರೆ ಒಂದು ಕಾ ಒಂದು ಒಂದು ಗ್ಲಾಸ್ ಕಾಪಿನೂ ಮಾಡಿ ಕೊಡೋಕೆ ಅವ್ಳ ಟೈಮ್ ಇಲ್ಲ, ಹಂಗಾಗವಳೆ. ಅಯ್ಯೋ ಸುಮ್ಮನಿರು, ಏನಾದ್ರು ನಾನು ಹೋಯ್ಕೆಲ್ಲ ಜಾಸ್ತಿಯಾ ಆಗೇನಾದ್ರು ಬಂದದೇ ಸಾವಿತ್ರ ಕಂದ್ಬಿಟ್ರೆ ಹುಡುಕ ಬಂದ್ಬಿಡೋಳು, ಬಾಲೆ ನಾಷ್ಟ ಮಾಡುವೆ ನೀನು ಅಂತ. ಈಗ ಅಲ್ಲಿ ಹೋದ್ರು ಕರೆಯಕ್ಕಿಲ್ಲ, ಹಂಗೆ ಬದ್ಲಾಗಳೆ. ಏನು ಮನ್ಸ ಇದ್ದಂಗೆ ಇರಕ್ಕಿಲ್ಲ, ಅದು ಹೆಂಗಾರೆ ಅಲ್ಲಿಯಕ ಹಿಂಗೆ ಅದು ಎಲ್ಲಿ ಹೋಗಿದಾನ ಕಣೆ ಪಾಯಿ ಜಯಣ್ಣ, ಎಲ್ಲಿ ಹೊಂಟೋಯ್ತಕ್ಕ? ಅಯ್ಯೋ ಕಾಣೆ ಅಕ್ಕ, ಸಿಕ್ಕಿಲ್ಲ ಹೇಳಕ್ ಹೋಗ್ಬೇಡ ನೀನು. ಅಯ್ಯೋ ಬೇಡ ಹಾಕು, ಯಾಕೆ ಹೇಳಕ್ ಹೋಗ ನಾನು, ಹೇಳಕ್ಕಿಲ್ಲಕ್ಕ ಸುಮ್ಕಿರು. ಅಕ್ಕ ನೋಡಲ್ಲ ಅದು ಯಾರು ಬರ್ತಿದಾರು? ಓ ಅಕ್ಕ ನಿನ್ನ ಮಗ ಅಲ್ವಾ? ಇದೇನಕ್ಕ ಹಾರ ಹಾಕೊಂಡು ಯಾರನ್ನ ಕರ್ಕೊ ಬರ್ತಿದ್ದಾನಕ್ಕ? ಅಯ್ಯೋ ತೊಡ್ಗಲಕ್ಕನು ಹೋಗು ಅಲ್ಲ ಕನಕ, ಮದುವೆ ಮಾಡ್ಕೊ ಬರ್ತೀನಿ ಅಂತ ಬೊಗಳಿದ ಕನಕ. ನಾನೆಲ್ಲ ಸುಮ್ಮನಂಗಂತಾನೆ ಅಂದ್ರೆ ನೋಡ್ದೆ ನೋಡ್ದೆ. ಅಯ್ಯೋ ಕಾಣಕಂತ ಹೋಗವತ್ತಾಗೆ ಮುಂಡೆ ಮಗ ಕಟ್ಕೊಂಡಿರೋ ಒಬ್ಳು ಇರ್ತಿ ಬಾಳ್ಸಕ್ಕಾಯ್ತಿಲ್ಲ, ಯಾರಕ್ಕ ಕರ್ಕ ಬತ್ತ ಕುಂತಾನಲ್ಲ. ಅಯ್ಯೋ ನಮ್ಮ ಮನೆ ಹಾಳು ಮಾಡ್ಬಿಟ್ಟ ಕನಕ, ಹಾಳು ಮಾಡ್ಬಿಟ್ಟ. ಈಗ ಒಬ್ಳು ತಂದೆ ಇಟ್ಟು ಇಕ್ಸ್ತ ಸಾಯ್ತಾನಿಗೆ ಇವಳು ಬೇರೆ ತಂದನಲ್ಲಕ್ಕ. ತೊಡ್ಗ ನನ್ನ ಮಗನೇ ಕನ್ ಹೋಗು, ಬಾ ಬಾ ಬರ್ಲ ನೋಡಿತೀನಿ ನಿನ್ಗೆ. ಸುಮ್ಮನೆ ಸಾಯ್ತ್ರಕ್ಕ, ಏನು ಮಾತಾಡ್ಬೇಡ ಸುಮ್ಕೆ ನೀನು. ನೋಡಕ್ಕ ಇವ್ರಿಗೆ ಬೇಕಕ್ಕ ಬೇಕಾ ಈ ವಯಸ್ಸಲ್ಲಿ ಮದ್ವೆ ಬಾಯಲ್ಲಿ ಮುನ್ನಾಕ. ಸುಮ್ಮನೆ ಏನು ಮಾತಾಡ್ಬೇಡ ಸುಮ್ಕಿರಕ್ಕ, ಅದ್ಯಾಕೆ ಒಂದನ್ಬಿಟ್ಟು ಎರಡು ಅನ್ಸ್ಕೋಬೇಕು, ಏನು ಮಾತಾಡಕ್ ಹೋಗ್ಬೇಡ. ಅಯ್ಯೋ ತೊಡ್ಗಾಲ ಬಾಯಲ್ಲಿ ಮುನ್ನಾಕ ಏನ ಇದು, ಏನಿದು?
ಕಣ್ ಕಾಣ್ತಾ ಇಲ್ವಾ? ಹೋಗ ಆರ್ತಿ ತಟ್ಟೆ ತಗೊಬರೋಗು.
ಆ ಆರ್ತಿ ತಟೆಯ? ಅಯ್ಯೋ ನೀನು ಬಾಯಲ್ಲಿ ಮುನ್ನಾಕಕ್ಕ ಹೋಗು.
ಸುಮ್ಮನೆ ಎದ್ದೋಗಿ ತಗೊಬರಗವ, ಸುಮ್ಮನೆ ಮಾತಾಡ್ಬೇಡ ನೀನು. ಹೋಗೋ ತಗೊಬರಗವ ಆರ್ತಿ ತಟ್ಟೆಯ. ಮದುವೆ ಮಾಡ್ಕೊಂಬಂದಿನಿ ಕತೆ. ಅನ್ನೇ ಆಟ ಆಡ್ಸ್ತಾಳೆ ನಿನ್ ಸೊಸೆ. ಊರು ತಿರ್ಕೊಂಡು ಇನ್ನು ಮೇಲೆ ಆಡಿಸ್ಲಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.